ನಮಸ್ಕಾರ ಗೆಳೆಯರೇ, ಇವತ್ತಿನ ಕತೆ ಸ್ವಲ್ಪ ವಿಶೇಷವಾಗಿದೆ. ಇದರಲ್ಲಿ ಪ್ರೀತಿ ಇದೆ, ತುಂಟಾಟ ಇದೆ, ರಹಸ್ಯವೂ ಇದೆ. ಆದರೆ ನೆನಪಿಡಿ, ಇದು ಕೇವಲ ಒಂದು ಕತೆ. ನಾವು ಯಾರನ್ನೂ ಟೀಕಿಸಲು ಅಥವಾ ಪ್ರೋತ್ಸಾಹಿಸಲು ಬಯಸುವುದಿಲ್ಲ. ಬನ್ನಿ ಕತೆಯನ್ನು ಕೇಳೋಣ. ನಿಮಗೂ ಇಂತಹ ಅನುಭವ ಆಗಿರಬಹುದು, ಕಾಮೆಂಟ್ ಮಾಡಿ ತಿಳಿಸಿ. ರಿಂಗ್ ರಿಂಗ್ ಎ ಫೋನ್ ಜೋರಾಗಿ ಬೆಲ್ ಹೊಡೆಯಿತು. ರಾಧಾ ತಕ್ಷಣ ಫೋನನ್ನು ತೆಗೆದಳು. ಅಪರಿಚಿತ ನಂಬರ್. ಹಲೋ, ಅವಳು ಕೇಳಿದಳು. ಹಲೋ, ರಾಧಾ ಅವರೇನಾ? ನಾನು ವಿಜಯ್ ಮಾತಾಡ್ತಿರೋದು, ಅತ್ತ ಕಡೆಯಿಂದ ಧ್ವನಿ ಕೇಳಿಸಿತು. ರಾಧಾ ಒಂದು ಕ್ಷಣ ಯೋಚಿಸಿದಳು. ವಿಜಯ್ ಯಾರು? ನೆನಪಿಗೆ ಬರಲಿಲ್ಲ. ಕ್ಷಮಿಸಿ, ನೀವು ಯಾರು ಅಂತ ಗೊತ್ತಾಗ್ತಿಲ್ಲ, ಅವಳು ಅಂದಳು. ವಿಜಯ್ ನಕ್ಕ, ನಾನು ನಿಮ್ಮ ಕಾಲೇಜಿನ ಗೆಳೆಯ. ನೆನಪಿದೆಯಾ, ಲೈಬ್ರರಿಯಲ್ಲಿ ಭೇಟಿಯಾಗಿದ್ದೆವು? ರಾಧಾಗೆ ಸ್ವಲ್ಪ ನೆನಪಾಯಿತು. ಓ, ಹೌದು. ಹೇಳಿ, ಏನ ವಿಷಯ? ಒಂದು ಕಾಫಿ ಕುಡಿಯೋಣ ಅಂತ ಕರೆ ಮಾಡಿದೆ, ವಿಜಯ್ ಹೇಳಿದ. ರಾಧಾ ತಕ್ಷಣ ಒಪ್ಪಿಕೊಳ್ಳಲಿಲ್ಲ. ಆಕೆ ವಿವಾಹಿತೆ. ಇಂತಹ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು. ನೋಡಿ, ನಾನು ಮದುವೆಯಾದವಳು. ಇದು ಸರಿ ಅಲ್ಲ, ಅವಳು ಸ್ಪಷ್ಟವಾಗಿ ಹೇಳಿದಳು. ಆದರೆ ವಿಜಯ್ ಬಿಡುವವನಲ್ಲ. ಓಹ್, ಅದಕ್ಕೆ ತಾನೇ ನಾನು ಕರೆ ಮಾಡಿದ್ದು. ನೀವಿಬ್ಬರೂ ತುಂಬಾ ಒಳ್ಳೆಯ ಫ್ರೆಂಡ್ಸ್ ಆಗಿರಬಹುದು ಅಲ್ವಾ, ಅವನು ಕೇಳಿದ. ರಾಧಾಗೆ ಅವನ ಮಾತಿನಲ್ಲಿ ಏನೋ ವಿಶೇಷತೆ ಇದೆ ಅಂತ ಅನ್ನಿಸಿತು. ಸರಿ, ಎಲ್ಲಿಗೆ ಬರಬೇಕು ಹೇಳಿ, ಅವಳು ಕೊನೆಗೂ ಒಪ್ಪಿಕೊಂಡಳು. ಮಾರನೆಯ ದಿನ ರಾಧಾ ಮತ್ತು ವಿಜಯ್ ಒಂದು ಕೆಫೆಯಲ್ಲಿ ಭೇಟಿಯಾದರು. ವಿಜಯ್ ತುಂಬಾ ಚಾರ್ಮಿಂಗ್ ಆಗಿದ್ದ. ಅವನು ರಾಧಾಳನ್ನು ನಗಿಸುತ್ತಾ ಮಾತನಾಡುತ್ತಿದ್ದ. ರಾಧಾ ತನ್ನ ಗಂಡನ ಬಗ್ಗೆ, ತನ್ನ ಜೀವನದ ಬಗ್ಗೆ ಮಾತನಾಡಿದಳು. ವಿಜಯ್ ಬಹಳ ಆಸಕ್ತಿಯಿಂದ ಕೇಳುತ್ತಿದ್ದ. ನಿಮ್ಮ ಜೀವನದಲ್ಲಿ ಏನೋ ಕೊರತೆ ಇದೆ ಅಂತ ಕಾಣುತ್ತೆ, ವಿಜಯ್ ಹೇಳಿದ. ರಾಧಾ ಆಶ್ಚರ್ಯದಿಂದ ಅವನನ್ನು ನೋಡಿದಳು. ಹೌದು, ಇರಬಹುದು. ಆದರೆ ಅದನ್ನು ಸರಿಪಡಿಸಲು ಸಾಧ್ಯವಿಲ್ಲ, ಅವಳು ನಿಟ್ಟುಸಿರು ಬಿಟ್ಟಳು. ಯಾಕೆ ಸಾಧ್ಯವಿಲ್ಲ? ಜೀವನದಲ್ಲಿ ಬದಲಾವಣೆ ತರುವುದು ನಮ್ಮ ಕೈಯಲ್ಲಿದೆ, ವಿಜಯ್ ಹೇಳಿದ. ರಾಧಾ ಅವನ ಮಾತನ್ನು ಕೇಳಿ ಗೊಂದಲಕ್ಕೊಳಗಾದಳು. ಅವರ ಭೇಟಿಗಳು ಮತ್ತೆ ಮತ್ತೆ ಮುಂದುವರೆಯಿತು. ಪ್ರತಿ ಬಾರಿಯೂ ವಿಜಯ್ ರಾಧಾಳನ್ನು ಹೊಸ ದೃಷ್ಟಿಕೋನದಿಂದ ನೋಡುವಂತೆ ಮಾಡುತ್ತಿದ್ದ. ರಾಧಾಗೆ ತನ್ನ ಜೀವನದಲ್ಲಿ ಏನೋ ಕಳೆದುಕೊಂಡಿದ್ದಾಳೆ ಅಂತ ಅನ್ನಿಸತೊಡಗಿತು. ಒಂದು ದಿನ ವಿಜಯ್ ರಾಧಾಳ ಕೈ ಹಿಡಿದ. ರಾಧಾ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳಲಿಲ್ಲ. ಆ ಕ್ಷಣ ಅವಳಿಗೆ ವಿಜಯ್ ಮೇಲೆ ಆಕರ್ಷಣೆ ಉಂಟಾಯಿತು. ನನಗೆ ಗೊತ್ತು, ಇದು ತಪ್ಪು. ಆದರೆ ನನ್ನ ಕೈಯಲ್ಲಿ ಸಾಧ್ಯವಿಲ್ಲ, ರಾಧಾ ಅಂದಳು. ತಪ್ಪೋ ಸರಿನಾ ಅಂತ ಯೋಚನೆ ಮಾಡಬೇಡಿ. ನಿಮ್ಮ ಹೃದಯ ಹೇಳುವುದನ್ನು ಕೇಳಿ, ವಿಜಯ್ ಉತ್ತರಿಸಿದ.
ರಾಧಾ ಏನು ಮಾಡಬೇಕೆಂದು ತೋಚದೆ ಗೊಂದಲದಲ್ಲಿ ಮುಳುಗಿದಳು. ಅವಳ ಮನಸ್ಸಿನಲ್ಲಿ ಒಂದು ಯುದ್ಧ ನಡೆಯುತ್ತಿತ್ತು. ಒಂದು ಕಡೆ ತನ್ನ ಗಂಡ, ಮತ್ತೊಂದು ಕಡೆ ವಿಜಯ್. ಯಾರನ್ನು ಆಯ್ಕೆ ಮಾಡಿಕೊಳ್ಳಬೇಕೆಂದು ಅವಳಿಗೆ ತಿಳಿಯಲಿಲ್ಲ. ಮನೆಯಲ್ಲಿ ರಾಧಾ ಗಂಡನೊಂದಿಗೆ ಮಾತನಾಡಲು ಪ್ರಯತ್ನಿಸಿದಳು. ಆದರೆ ಸಾಧ್ಯವಾಗಲಿಲ್ಲ. ಅವರ ನಡುವೆ ಒಂದು ದೊಡ್ಡ ಕಂದಕ ಏರ್ಪಟ್ಟಿತ್ತು. ರಾಧಾ ತನ್ನ ಗೆಳತಿಯ ಬಳಿ ತನ್ನ ಸಮಸ್ಯೆಯನ್ನು ಹೇಳಿಕೊಂಡಳು. ಗೆಳತಿ ಅವಳಿಗೆ ಒಂದು ಸಲಹೆ ನೀಡಿದಳು. ನೀನು ಮೊದಲು ನಿನ್ನ ಗಂಡನೊಂದಿಗೆ ಮಾತನಾಡು. ನಿನ್ನ ಸಮಸ್ಯೆಗಳನ್ನು ಅವನಿಗೆ ತಿಳಿಸು. ಒಂದು ವೇಳೆ ಅದು ಸಾಧ್ಯವಾಗದಿದ್ದರೆ ನೀನು ಬೇರೆ ದಾರಿ ಹುಡುಕಬಹುದು, ಗೆಳತಿ ಹೇಳಿದಳು. ರಾಧಾ ತನ್ನ ಗಂಡನೊಂದಿಗೆ ಮಾತನಾಡಲು ನಿರ್ಧರಿಸಿದಳು. ಆದರೆ ಅದು ಅಂದು ರಾತ್ರಿ ಸಾಧ್ಯವಾಗಲಿಲ್ಲ. ಗಂಡ ಆಫೀಸಿನ ಕೆಲಸದಲ್ಲಿ ಬ್ಯುಸಿಯಾಗಿದ್ದನು. ರಾಧಾ ಸುಮ್ಮನಾದಳು. ಮಾರನೆಯ ದಿನ ವಿಜಯ್ ರಾಧಾಳನ್ನು ಭೇಟಿಯಾಗಲು ಕರೆದ. ರಾಧಾ ಹೋಗಬೇಕು ಬೇಡವೋ ಎಂದು ಯೋಚಿಸುತ್ತಿದ್ದಳು. ಆದರೆ ಕೊನೆಗೆ ವಿಜಯ್ನನ್ನು ಭೇಟಿಯಾಗಲು ನಿರ್ಧರಿಸಿದಳು. ಅವರು ಒಂದು ನಿರ್ಜನ ಪ್ರದೇಶದಲ್ಲಿ ಭೇಟಿಯಾದರು. ವಿಜಯ್ ರಾಧಾಳನ್ನು ಹತ್ತಿರಕ್ಕೆ ಕರೆದ. ಅವರ ನಡುವೆ ಮೌನ ಆವರಿಸಿತು. ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ರಾಧಾ ಅಂದಳು. ನಿಮ್ಮ ಹೃದಯ ಏನು ಹೇಳುತ್ತದೆಯೋ ಅದನ್ನು ಮಾಡಿ, ವಿಜಯ್ ಹೇಳಿದ. ಅವರ ನಡುವೆ ಇದ್ದ ಅಂತರ ಕಡಿಮೆಯಾಯಿತು. ಅವರು ಪರಸ್ಪರರನ್ನು ತಬ್ಬಿಕೊಂಡರು. ಆ ಕ್ಷಣ ರಾಧಾ ತನ್ನೆಲ್ಲಾ ನೋವುಗಳನ್ನು ಮರೆತಳು. ರಾಧಾ ಮತ್ತು ವಿಜಯ್ನ ಆಲಿಂಗನ ಒಂದು ದೀರ್ಘ ಚುಂಬನಕ್ಕೆ ತಿರುಗಿತು. ಆ ಕ್ಷಣದಲ್ಲಿ ರಾಧಾ ಎಲ್ಲವನ್ನೂ ಮರೆತಳು. ಆಕೆ ಕೇವಲ ವಿಜಯ್ನನ್ನು ಮಾತ್ರ ನೋಡುತ್ತಿದ್ದಳು. ಆದರೆ ವಾಸ್ತವಕ್ಕೆ ಮರಳಿದಾಗ ರಾಧಾಳಿಗೆ ತನ್ನ ತಪ್ಪಿನ ಅರಿವಾಯಿತು. ಆಕೆ ತಕ್ಷಣ ವಿಜಯ್ನಿಂದ ದೂರ ಸರಿದಳು. ಇದು ಸರಿ ಅಲ್ಲ, ನಾನು ಹೀಗೆ ಮಾಡಬಾರದಿತ್ತು, ಅವಳು ದುಃಖದಿಂದ ನುಡಿದಳು. ವಿಜಯ್ ರಾಧಾಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದ. ಏನಾಯಿತು? ನಾವಿಬ್ಬರೂ ಪರಸ್ಪರ ಪ್ರೀತಿಸುತ್ತಿದ್ದೇವೆ, ಅವನು ಹೇಳಿದ. ಪ್ರೀತಿಸುತ್ತಿದ್ದೇವೆ? ಅದು ಹೇಗೆ ಸಾಧ್ಯ? ನಾನು ಮದುವೆಯಾದವಳು. ನನ್ನ ಗಂಡನಿಗೆ ನಾನು ಮೋಸ ಮಾಡಬಾರದು, ರಾಧಾ ಗಟ್ಟಿಯಾಗಿ ಹೇಳಿದಳು. ನಿಮ್ಮ ಗಂಡ ನಿಮಗೆ ಸಂತೋಷ ಕೊಡುತ್ತಿಲ್ಲ, ನೀನು ಅವನಿಂದ ದೂರವಾಗಬೇಕು, ವಿಜಯ್ ಒತ್ತಾಯಿಸಿದ. ರಾಧಾ ತಲೆ ಅಲ್ಲಾಡಿಸಿದಳು. ಇಲ್ಲ, ಅದು ಸಾಧ್ಯವಿಲ್ಲ. ನಾನು ಅವನನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲ. ನಾನು ಅವನನ್ನು ಪ್ರೀತಿಸುತ್ತೇನೆ, ಅವಳು ಹೇಳಿದಳು. ವಿಜಯ್ ಕೋಪದಿಂದ ರಾಧಾಳನ್ನು ನೋಡಿದ. ನೀನು ಸುಳ್ಳು ಹೇಳುತ್ತಿದ್ದೀಯಾ? ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಅವನು ಕೂಗಿದ. ರಾಧಾ ಹೆದರಿಕೊಂಡಳು. ನಾನು ನಿನ್ನನ್ನು ಪ್ರೀತಿಸುವುದಿಲ್ಲ, ಇದು ಕೇವಲ ಒಂದು ತಪ್ಪು, ಅವಳು ಅಂದಳು. ವಿಜಯ್ ತನ್ನ ಕೋಪವನ್ನು ತಡೆಯಲು ಸಾಧ್ಯವಾಗದೆ ಅಲ್ಲಿಂದ ಹೊರಟು ಹೋದನು. ರಾಧಾ ಒಬ್ಬಂಟಿಯಾಗಿ ನಿಂತು ಅಳುತ್ತಿದ್ದಳು. ಮನೆಗೆ ಹಿಂದಿರುಗಿದ ರಾಧಾ ತನ್ನ ಗಂಡನೊಂದಿಗೆ ಮಾತನಾಡಲು ನಿರ್ಧರಿಸಿದಳು. ಅಂದು ರಾತ್ರಿ ಊಟದ ಸಮಯದಲ್ಲಿ ರಾಧಾ ತನ್ನ ಮನಸ್ಸಿನಲ್ಲಿದ್ದ ಎಲ್ಲ ವಿಷಯಗಳನ್ನು ಹೇಳಿದಳು. ನನಗೆ ಗೊತ್ತು, ನಾನು ತಪ್ಪು ಮಾಡಿದ್ದೇನೆ.
ಆದರೆ ನಾನು ನಿನ್ನನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ರಾಧಾ ಅಂದಳು. ರಾಧಾಳ ಗಂಡನು ಶಾಂತವಾಗಿ ಎಲ್ಲವನ್ನೂ ಕೇಳಿದನು. ನಂತರ ಅವನು ಮಾತನಾಡಲು ಪ್ರಾರಂಭಿಸಿದನು. ನನಗೆ ಗೊತ್ತು ನಮ್ಮ ನಡುವೆ ಏನೋ ಸರಿ ಇಲ್ಲ ಅಂತ. ಆದರೆ ನಾನು ಅದನ್ನು ಸರಿಪಡಿಸಲು ಪ್ರಯತ್ನಿಸಲಿಲ್ಲ. ನನಗೂ ಕೆಲಸದಲ್ಲಿ ತುಂಬಾ ಒತ್ತಡ ಇತ್ತು, ಅವನು ಹೇಳಿದ. ರಾಧಾ ಮತ್ತು ಅವಳ ಗಂಡ ಇಬ್ಬರೂ ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡರು. ಅವರು ಮತ್ತೆ ಒಂದು ಹೊಸ ಜೀವನವನ್ನು ಪ್ರಾರಂಭಿಸಲು ನಿರ್ಧರಿಸಿದರು. ರಾಧಾ ವಿಜಯನನ್ನು ಸಂಪೂರ್ಣವಾಗಿ ಮರೆತು ತನ್ನ ಗಂಡನೊಂದಿಗೆ ಸಂತೋಷದಿಂದ ಜೀವನ ಸಾಗಿಸಿದಳು. ಕೆಲವು ತಿಂಗಳುಗಳ ನಂತರ ರಾಧಾ ಮತ್ತೆ ಗರ್ಭಿಣಿಯಾದಳು. ಆಕೆ ಮತ್ತು ಅವಳ ಗಂಡ ತುಂಬಾ ಸಂತೋಷಪಟ್ಟರು. ಅವರು ತಮ್ಮ ಮಗುವಿಗಾಗಿ ಕಾಯುತ್ತಿದ್ದರು. ಒಂದು ದಿನ ರಾಧಾ ಮಾರುಕಟ್ಟೆಗೆ ಹೋಗಿದ್ದಾಗ ವಿಜಯನನ್ನು ನೋಡಿದಳು. ವಿಜಯ್ ರಾಧಾಳನ್ನು ನೋಡಿ ನಕ್ಕನು. ರಾಧಾ ಅವನನ್ನು ನೋಡದೆ ಮುಂದೆ ನಡೆದಳು. ಆಕೆ ತನ್ನ ಜೀವನದಲ್ಲಿ ಸಂತೋಷವಾಗಿದ್ದಳು. ಹಿಂದಿನ ತಪ್ಪುಗಳನ್ನು ನೆನಪು ಮಾಡಿಕೊಳ್ಳಲು ಆಕೆ ಬಯಸಲಿಲ್ಲ. ವಿಜಯ್ ಮಾತ್ರ ರಾಧಾಳನ್ನು ನೋಡುತ್ತಾ ನಿಂತು ಬಿಟ್ಟನು. ಅವನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಅವನು ರಾಧಾಳನ್ನು ಕಳೆದುಕೊಂಡಿದ್ದಕ್ಕೆ ಪಶ್ಚಾತ್ತಾಪ ಪಡುತ್ತಿದ್ದನು. ಆದರೆ ಈಗ ಏನು ಮಾಡಲು ಸಾಧ್ಯ? ಕಾಲ ಮಿಂಚಿ ಹೋಗಿತ್ತು. ರಾಧಾ ತನ್ನ ಜೀವನದಲ್ಲಿ ಮುಂದೆ ಸಾಗಿದ್ದಳು. ವಿಜಯ್ ಮಾತ್ರ ತನ್ನ ತಪ್ಪುಗಳನ್ನು ನೆನಪು ಮಾಡಿಕೊಂಡು ದುಃಖಿಸುತ್ತಾ ಉಳಿದನು. ಹೀಗೆ ಈ ಕತೆ ಮುಗಿಯಿತು. ಪ್ರೀತಿ, ಮೋಸ ಮತ್ತು ಪಶ್ಚಾತ್ತಾಪದ ಕತೆ. ಇದು ಕೇವಲ ಒಂದು ಕತೆ. ಜೀವನದಲ್ಲಿ ಇಂತಹ ತಪ್ಪುಗಳನ್ನು ಮಾಡದೆ ಎಚ್ಚರಿಕೆಯಿಂದ ಇರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.